ಚಿತ್ರರಂಗಕ್ಕೆ ಧನುಷ್ ಕುಮಾರ್ ಅವರ ಎಂಟ್ರಿ ಆಗ್ತಾ ಇದೆ. ಮೊದಲ ಏರಿಯಾದಲ್ಲಿ RX sound ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ಅಂತ ನಮಗೆ ವಿಷಯ ಬಂತು. ಈಗ ಈ ಹಾಡಿನ ಮೂಲಕ ಮೊದಲ ಪ್ರಯತ್ನದಲ್ಲೇ ಸಿಕ್ಕಾಪಟ್ಟೆ ಸೌಂಡ್ ಇದೆ. ಏನ್ ಹೇಳ್ತೀರಾ? Over to you,
ಎಲ್ರಿಗೂ ನಮಸ್ಕಾರ. ಮ್ಯಾಡಿ ಸಿನ್ಮಾ ಮೂಲಕ ನಾನು kannada ಇಂಡಸ್ಟ್ರಿಗೆ ಎಂಟ್ರಿ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ಸಹಕಾರ ಬೆಂಬಲ ಕೊಡಬೇಕು ಅಂತ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ತೀನಿ. ಮೊದಲಿಗೆ ನಾನು ಯಾರಿಂದ ಶುರು ಮಾಡಬೇಕು ಅಂತಂದರೆ ನನ್ನ ಗುರು ಚೇತನ್. ನಾನಿವತ್ತು
to the camera.
ನನ್ನ ಗುರು ಚೇತನ್ ಅವರು ಏನಂತ ಇದ್ರು ಅಂದ್ರೆ, ಯಾವಾಗಲೂ ಲೋ ಪಮ್ಮಿ, ನೀನು cinema ರಂಗಕ್ಕೆ ಬರಬೇಕು ಅಂತಂದರೆ ತಯಾರಿ ಮಾಡ್ಕೊಂಡು ಬಾ, ಸುಮ್ಮನೆ ಬರಬೇಡ. ಶುಕ್ರವಾರಕ್ಕೆ ಎಷ್ಟೋ ಸಿನಿಮಾలు ಬರ್ತದೆ, ಎಷ್ಟೋ ಸಿನಿಮಾలు ಹೋಗ್ತದೆ. ಆದ್ರಿಂದ ತಯಾರಿ ಮಾಡ್ಕೊಂಡು ಬಂದ್ರೆ ಬಾ, ಇಲ್ಲ ಸಿನಿಮಾನೇ ಮಾಡ್ಬೇಡ ಮಗ, ನಿಮ್ಮ ಮನೆ ಕಾಸು ನೀನೇ ಹಿಡ್ಕೊಬಿಡು ಅಂತ ಹೇಳ್ಬಿಟ್ಟಿದ್ರು. ಅಲ್ವಾ ಗುರು? ಆಮೇಲೆ ಈ ಈವೆಂಟ್ ಹೆಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅದಕ್ಕೆ ಒಬ್ರು ಇದಾರೆ ಕಾರಣ, ದೀಪಣ್ಣ ಅಂತ. ಅವ್ರನ್ನ ನಾವೆಲ್ಲ ಕರೆಯೋದವ್ರನ್ನ ಲಾರ್ಡ್ ದೀಪಕ್ ಜಿ ಅಂತ. ಲಾರ್ಡ್ ದೀಪಣ್ಣ, ದೀಪಣ್ಣ thanks Deepanna ಬಂದಿದ್ದಕ್ಕೆ. ಉಮಣ್ಣ, ನಾನು ನಿಮ್ಮನ್ನ ಫಸ್ಟ್ ನೋಡಿದ್ದು ನನ್ನ ಕ್ಲಾಸ್ಮೇಟ್ ಆದಂಥ ಚಿರಾಗ್ ಇಂದ. ಉಮಣ್ಣ thanks Umanna ಬಂದಿದ್ದಕ್ಕೆ. ಹಾಗೂ ಮಹೇಶ್ ಬ್ರೋ, ಮಹೇಶ್ ಬ್ರೋನ ನಾನು ನೋಡಿದ್ದು ಯಾವಾಗ ಅಂತಂದ್ರೆ ಕಡ್ಡಿಪುಡಿ ಸಿನಿಮಾದಲ್ಲಿ ಬಸವನಗುಡಿಲಿ ಒಂದು ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ನಾನು ಅಪ್ಪಟ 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 ನಾನು ಹ್ಯಾಟ್ರಿಕ್ ಹೀರೋ ಶಿವಣ್ಣನವ್ರ ಅಭಿಮಾನಿ. ಅಲ್ಲಿ ಹೋಗಿ ನೋಡಿದಾಗ ಅವ್ರು ನಿಂತಿದ್ರು. ಫಸ್ಟ್ ನಾವು ನೋಡಿದಾಗ ನಾನು ಗಣೇಶ್ ಸರ್ ಅನ್ಕೊಂಡ್ಬಿಟ್ಟಿದ್ದೆ.
ಇದ್ಯಾವುದೋ ಹೊಸದು.
ಆಮೇಲೆ ಹಾಗೆ ಬಹುದೂರ್ ಆಯ್ತು, ಭರ್ಜರಿ ಆಯ್ತು. ಆಮೇಲೆ ಅವರು ಡೈರೆಕ್ಟರ್ ಮಾಡಿದ್ರು, ಡೈರೆಕ್ಟ್ ಮಾಡಿದ್ರು. ಅಯೋಗ್ಯ ಅಂತ ಒಂದು cinema ಡೈರೆಕ್ಟ್ ಮಾಡಿದ್ರು. ಮದಗಜ ಆಯ್ತು ಉಮಾಪತಿ ಉಮಣ್ಣನಿಂದ. ಅದರಿಂದ ಒಂದು. ಆಮೇಲೆ HM Revanna uncle, uncle thank you uncle ಬಂದಿದ್ದಕ್ಕೆ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ, ಚಿತ್ರದ ಮೇಲೂ ಹೀಗೆ ಇರಲಿ ಅಂತ ಹೇಳ್ತೀನಿ. ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ.
ಇಲ್ಲ, ನಿಮ್ ಪಾತ್ರದ ಬಗ್ಗೆ ಒಂಚೂರು, ಕಂಟೆಂಟ್ ಬಗ್ಗೆ ಏನಾದರೂ ಒಂಚೂರು ಮಾತಾಡ್ಬೇಕು. ಪೂರ್ತಿ ರಿವೀಲ್ ಮಾಡ್ಲಿಲ್ಲ ಅಂದ್ರೂ cinema ಜಾನರ್ ಬಗ್ಗೆ, ಸಿನಿಮಾದ ಬಗ್ಗೆ.
cinema ಒಂದು ಗ್ಯಾಂಗ್ಸ್ಟರ್ ಕತೆ, ಒಂದು ಮ್ಯಾಡ್ನೆಸ್ ಇರುತ್ತೆ, ಪ್ಯೂರ್ ಮ್ಯಾಡ್ನೆಸ್ ಇರುತ್ತೆ. ಸೊ ಅದಕ್ಕೆ ಮ್ಯಾಡಿ ಅಂತಲೇ ಹೆಸರಿಟ್ಟಿದ್ದೀವಿ. ಆ ಥರ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ಇವಾಗ ಒಂದು ಡೈಲಾಗ್ ಹೇಳ್ಕೊಟ್ರು ಹೇಳಿದ್ರು ನಮ್ಮ ನಾಗಭೂಷಣ್ ಸರ್, ಹೇಳ ನನ್ನ ದಾಟ್ಕೊಂಡು ಹೋದ್ರು ಬಿಟ್ಬಿಡ್ತೀನಿ, ತುಳ್ಕೊಂಡು ಹೋದ್ರೆ ಬೇಡಲ್ಲ, ನನ್ನ ದುಶ್ಮನಿ ತುಂಬ ದುಬಾರಿ.
Super super super. ಹೇಗನ್ಸ್ತು?
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮೇಲಿರುವವರಿಗೆ, ಮಾಧ್ಯಮದವರಿಗೆ ನನ್ನ ಪ್ರೀತಿಯ ನಮಸ್ಕಾರ ಹೇಳ್ತಾ, ಸಾಂಗ್ ನೋಡಿದ್ವಿ, ತುಂಬ ಖುಷಿಯಾಗೋದೇನೆಂದರೆ ಒಂದೇ ಏರಿಯಾ ಆ್ಯಕ್ಚುಲಿ, ಪದ್ಮನಾಭ ಅಕ್ಕಪಕ್ಕ ಅಲ್ಲೇ ಇರೋದು, ಅವಾಗ ಅವಾಗ ಸಿಗ್ತಿದ್ವಿ. ಅವ್ರು ಹೇಳ್ದಂಗೆ ಇದು ಒಂದೆರಡು ದಿನದ್ದು ಶ್ರಮ ಅಲ್ಲ. ನನ್ನ ಮತ್ತು ಧನುಷ್ ಅವ್ರದ್ದು, ನಾಗಭೂಷಣ್ ಅವ್ರದ್ದು, ಡೈರೆಕ್ಟ್ರದ್ದು ಒಂದು 5-6 ವರ್ಷದ ಗೆಳೆತನ. ಅವಾಗ್ಲಿಂದನೂ ಕೂಡ ಅವರು cinema ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಕೊನೆಗೊಂದು ಔಟ್ಪುಟ್ ಈ ಥರ ಬಂದಿದೆ. ಈ ಥರದೊಂದು ಔಟ್ಪುಟ್ ಬರಬೇಕು ಅಂದರೆ ತಂಡದ ಶ್ರಮ ಎದ್ದು ಕಾಣುತ್ತೆ. ಹಾಗಾಗಿ ಸಾಂಗು ಕೂಡ ಎದ್ದು ಕಾಣ್ತಾ ಇದೆ. ಖಂಡಿತವಾಗ್ಲೂ ಒಂದೊಳ್ಳೆ cinema ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದರೆ ಫ್ರೆಂಡ್ಸು ಅಂತೇಳಿ ನಾವು ಅತಿಯಾಗಿ ಮಾತಾಡಬಾರ್ದು, cinema ಮಾತಾಡಬೇಕು. ಆ ಥರ cinema ಮಾತಾಡ್ಸಿದರೆ ಫಸ್ಟ್ನೇ ಒಂದು ಲುಕ್ ಏನಿದೆ ಸಾಂಗ್ಸ್ದು ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಮೊದಲನೇ cinema ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಎಲ್ಲ ತಂತ್ರಜ್ಞರು, ಡೈರೆಕ್ಟ್ರು, ಹೀರೋ ಪ್ರತಿಯೊಬ್ಬರು ಕಾರಣ. ಎಲ್ಲರಿಗೂ ಒಳ್ಳೇದಾಗಲಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ cinema ಸದ್ಯದಲ್ಲೇ ಈ ವರ್ಷ ಮುಗಿಸಿ, ಈ ವರ್ಷದ ಎಂಡಿಲ್ಲ ಮುಂದಿನ ವರ್ಷ ಬರುತ್ತೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ cinema, ನಮ್ಮ ಮ್ಯಾಡ್ಲಿ cinema, ನಮ್ಮ kannada ಚಿತ್ರರಂಗದ ಮೇಲೆ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. Thank you, thank you so much.
Thank you, thank you Dharmanna.
ಎಲ್ಲ ಮಾತಾಡಿದೆ ನಮ್ಮ ಪ್ರೊಡ್ಯೂಸರು.